ಓಪನ್ ಮಾಡೋ ಕಾನ್ಸೆಪ್ಟ್ ಏನಂದ್ರೆ ಬಾಶೆಟ್ಟಿಹಳ್ಳಿಯಲ್ಲಿ, ಲೈಕ್ ಮುಂಚೆ ಲೊಕೇಶನ್ ನೋಡಿ ಇದು ದೊಡ್ಡಬಳ್ಳಾಪುರದಲ್ಲಿ. ಸೊ ನಮ್ಮ ಇಂಟೆನ್ಷನ್ ಏನಂದ್ರೆ ಲೋವರ್ ಮಿಡಲ್ ಕ್ಲಾಸ್ ಹೈಫೈ ಬಟ್ಟೆ ಹಾಕ್ಬೇಕು ಅಂತ ಹೀಗೆಲ್ಲ ಮಾಡ್ತಿರೋದು. ಇನ್ನೊಂದು ಪ್ರೈಸ್ ವೈಸ್ ಹೋದ್ರೆ ರೀಸನಬಲ್ ಅಲ್ಲಿ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಪ್ರೊವೈಡ್ ಮಾಡ್ತೀವಿ. ಲೈಕ್ ನಾವು ಪ್ರಾಫಿಟ್ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ. ಲೈಕ್ ನಾವು ಎಕ್ಸ್ಪೆಕ್ಟ್ ಮಾಡ್ತಿರೋದು ಏನಂತ ಹೇಳಿದ್ರೆ ಲೈಕ್ ಕಸ್ಟಮರ್ ಇಂಪಾರ್ಟೆಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ ಇವತ್ತು ಕಡಿಮೆ ಕೊಟ್ಟು ನಾಳೆ ದಿನ ಜಾಸ್ತಿ ಮಾಡುವಂತ ಕಾನ್ಸೆಪ್ಟ್ ಅಲ್ಲ. ನನ್ನ ಹತ್ರ ಒಂದು ಪ್ಲಾನ್ ಇದೆ. ಲೈಕ್ ಒಂದು 50 ಬ್ರಾಂಚ್ ಆದ್ಮೇಲೆ ₹250 ಒಂದ್ ಜೊತೆ ಮಾಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಲೈಕ್ ಮಾಡ್ತಿರೋ ಇಂಟೆನ್ಷನ್ ಒಂದೇ. ಲೈಕ್ ಇಲ್ಲೆಲ್ಲ ಫ್ಯಾಕ್ಟ್ರಿಗಳಿದೆ. ಫ್ಯಾಕ್ಟ್ರಿಗಳಲ್ಲಿ ಲೈಕ್ ಒಂದು ಶರ್ಟ್ 1200ಗೆ 10 ಶರ್ಟ್ ಕೊಡ್ತೀವಿ ಅಂದ್ರೆ, ಸಪೋಸ್ ಅವ್ರು ಒಂದು ₹1000 ಅಫೋರ್ಡ್ ಮಾಡಿದ್ರೆ ಒಂದು 10 ಶರ್ಟ್ ಒನ್ ಇಯರ್ ಯೂಸ್ ಮಾಡ್ಬೋದು. ಅದೊಂದು ಕಾನ್ಸೆಪ್ಟ್ ನಂದು. ಲೈಕ್ ಪ್ರತಿ ಬಡವರು ಕಡಿಮೆ ರೇಟಲ್ಲಿ ಒಳ್ಳೆ ಬಟ್ಟೆ ಹಾಕ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡ್ತಿದ್ದೀನಿ. ಇನ್ನೊಂದು ಸೆಲೆಬ್ರಿಟೀಸ್ ಅಡ್ಡ ಅಂತ ಮಾಡ್ತಾ ಇದೀನಿ. ಲೈಕ್ ಹೈಯರ್ ಲೈಕ್ ಯೂಟ್ಯೂಬರ್ಸ್ ಮತ್ತೆ ಇನ್ನೊಂದು ಈಗ ಆಕ್ಟ್ ಮಾಡ್ತಿರ್ತಾರೆ, ಹೊಸ ಹೊಸ ಸೀರಿಯಲ್ಸ್ ಮಾಡ್ತಿರ್ತಾರೆ, ಅವರು ಸಹ ಕಸ್ಟಮೈಸ್ ಆರ್ಟಿಕಲ್ಸ್ ಮಾಡ್ತಾ ಇದ್ವಿ. ಅದು ಬಂದ್ಬಿಟ್ಟು MG road ಅಲ್ಲಿ ಲೊಕೇಟ್ ಆಗ್ತಿದೆ. ಅದು ನೆಕ್ಸ್ಟ್ ಮಂತ್ ಅಲ್ಲಿ ಓಪನಿಂಗ್ ಇದೆ. ಸೊ ದಯವಿಟ್ಟು ನಿಮ್ಮಂತ ಸಪೋರ್ಟ್ ಇರಬೇಕು ಅಂತ ಕೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಫಾರ್ಮಲ್ ಶರ್ಟ್ 1200ಕ್ಕೆ 10 ಅಂತ ಹೇಳಿದ್ರೆ ಸಿಕ್ಕಿದೆಯಾ ನಿಮಗೆ ಕಲೆಕ್ಷನ್?
ಸಿಕ್ಕಿದೆ ಸರ್, ತುಂಬ ಚೆನ್ನಾಗಿದೆ ಕ್ವಾಲಿಟಿ.
ಯಾವ ತರ ಇದೆ ಕಲೆಕ್ಷನ್? ಯಾವ ತರ ಇದೆ?
ತುಂಬ ಚೆನ್ನಾಗಿದೆ, ಕಲರ್ಸ್ ತುಂಬ ಇದಾವೆ, ಚೆನ್ನಾಗಿದೆ ಕ್ವಾಲಿಟಿ.
ಅಲ್ಲ, ಒಂಥರ ಫೀಡ್ಬ್ಯಾಕ್ ಇದೆ, ಯಾವ ತರ ಔಟ್ಸೈಡ್ ಫೀಡ್ಬ್ಯಾಕ್ ಇದೆ, ಚೆನ್ನಾಗಿರಲ್ಲ, ಕ್ವಾಲಿಟಿ ಇರಲ್ಲ ಅಂತ. ಯಾವ ತರ ಕ್ವಾಲಿಟಿ ಹೇಳಿ ಸರ್.
ತುಂಬ ಚೆನ್ನಾಗಿದೆ ಸರ್. ಈ ಥರ ಬೆಂಗಳೂರಲ್ಲಿ ಹೆವಿ ರೇಟ್ ಇವೆಲ್ಲ ತುಂಬ, ಇಲ್ಲಿ ಕಡಿಮೆ ಕೊಟ್ಟಿದ್ದಾರೆ. 1200ಗೆ 10 ಶರ್ಟ್ಸ್ ಕೊಡ್ತಾವ್ರೆ. ಎಲ್ಲ ಬಂದು ತಗೊಳ್ಳಿ.
ಚೆನ್ನಾಗಿದೆಯಾ quality?
ಚೆನ್ನಾಗಿದೆ ಕ್ವಾಲಿಟಿ, ತುಂಬ ಚೆನ್ನಾಗಿದೆ quality.
Thank you sir. Thank you sir. 1200 ಆಯ್ತಾ? Thank you sir. 1200ಗೆ ಎಷ್ಟು ಸಿಕ್ತು ನಿಮಗೆ? ಚೆನ್ನಾಗಿದೆ ಕ್ವಾಲಿಟಿ?